ಎಸ್ ಆ ಪಾತ್ರಕ್ಕೆ ನಾನು ಒಂದು ಎಂಟು ಕೆ ಜಿ ಸಣ್ಣ ಆಗಿದ್ದೀನಿ ಆ ಪಾತ್ರಕ್ಕೆ ನಾನು ಈ ಪಾತ್ ಈ ಕಥೆ ಕೇಳುವಾಗ ಮೊದಲನೇ ನನಗೆ ಸರ್ ಇವಾಗ ನಾವು ಸೀರಿಯಲ್ ಇಂದ ಸಿನಿಮಾಗೆ ಇದಾಗುವಾಗ ಅದು ಬಹಳ ಕಷ್ಟ ಇದೆ ಅದು ನಮ್ಮನ್ನ ಅಕ್ಸೆಪ್ಟ್ ಅಕ್ಷೆ ಮಾಡ್ಕೊಳ್ಳೋದು ಬಹಳ ಕಷ್ಟ ಇವತ್ತಿನ ದಿನದಲ್ಲಿ ದಸರಾ ಆದ್ಮೇಲೆ ಸಾಕಷ್ಟು ಸ್ಕ್ರಿಪ್ಟ್ ಬರ್ತಿದೆ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇದ್ದೀನಿ ಅದು ಬೇರೆ ವಿಚಾರ ಆ ಟೈಮಲ್ಲಿ ನಂಬೋದಿದೆಯಲ್ಲ ಸ್ವಲ್ಪ ಕಲಾವಿದನ ನಂಬಿ ಈ ಪಾತ್ರವನ್ನ ಇವನಿಗೆ ಕೊಡಬಹುದು ಈ ಈ ಸಿನಿಮಾ ಮೇಲೆ ಇಷ್ಟು ದುಡ್ಡು ಹಾಕಬಹುದು ಅಂತ ನಂಬೋದಿದೆಯಲ್ಲ ಅದು ನಮಗೆ ಸಾಕಷ್ಟು ಶಕ್ತಿ ಕೊಡುತ್ತೆ ಅಂಡ್ ಭಯ ಕೂಡ ಮೂಡಿಸುತ್ತೆ ಸೊ ತುಂಬಾ ಡೆಡಿಕೇಟೆಡ್ ಡೆಡಿಕೇಟೆಡ್ ಯಾಕೆ ಮಾಡಿದೆ ಅಂತಂದ್ರೆ ಅಷ್ಟು ಭಯ ಇತ್ತು ಹಿಂದೆಗಡೆ ಈ ಪಾತ್ರ ನನ್ಗೆ ಆಗತ್ತೋ ಇಲ್ವೋ ಇದನ್ನ ಕೂಡ ಮಾಡ್ತೀನೋ ಇಲ್ವೋ ಅಂತ ಸೊ ಈ ಪಾತ್ರಕ್ಕೆ ಎಸ್ಪೆಷಲಿ ಒಂದು ಎಂಟು ಕಿಲೋ ಕಮ್ಮಿ ಆಗಿದ್ದೀನಿ ಅಂಡ್ ಒಬ್ಬ ಹದಿನೈದು ವರ್ಷದ ಹುಡುಗನ ಹಾವಭಾವ ಹೇಗಿರುತ್ತೆ ಅದನ್ನ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಡೈರೆಕ್ಟರ್ ಜೊತೆ ಕೂತು ಅವ್ರ ಜೊತೆ ಒಂದಿಷ್ಟು ಡಿಸ್ಕಸ್ ಮಾಡಿ ಒಂದಿಷ್ಟು ರಿಹರ್ಸಲ್ಸ್ ಮಾಡಿ ನನ್ನ ಗುರುಗಳಾದ ಉಷಾ ಮೇಡಮ್ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಆ ಪಾತ್ರವನ್ನು ಮಾಡೋದಕ್ಕೆ ಸೊ ಈ ರೀತಿ ತುಂಬಾ ಪ್ರಿಪೇರ್ ಆಗಿದ್ದೀನಿ ಸರ್ ಈ ಪಾತ್ರ ಮಾಡೋದಕ್ಕೆ ಹೌದು ಸರ್ ಮತ್ತೆ ಒಂದು ಡಾರ್ಕ್ನೆಸ್ ಕುಡಿದನ ಪಾತ್ರ ಮಾಡಬೇಕಿತ್ತು ಆಮೇಲೆ ಫಿಟ್ನೆಸ್ ಇರುವಂತ ಪಾತ್ರ ಮತ್ತೆ ವಾಪಸ್ ಒಂದು ಕಾಲೇಜಿಗೆ ಬರ್ತಾನೆ ಈ ತರದೆಲ್ಲ ಒಂದಿಷ್ಟು ಇದು ಮಾಡಬೇಕಿತ್ತು ಸೊ ಮತ್ತೆ ಆ ಹತ್ತು ಕೆ ಜಿ ಏನನ್ನ ಕರಗಿಸುತ್ತೆ ಅದನ್ನ ಮತ್ತೆ ಹಾಕೊಂಡು ಮತ್ತೆ ಹಾಕೊಂಡು ಮತ್ತೆ ಶೂಟ್ ಮಾಡಿ ಮತ್ತೆ ಹೊಟ್ಟೆ ಮಾತ್ರ ಬೇಕಿತ್ತು ಬೇರ್ ಬೋಡಿ ಒಂದು ಒಂದು ಬ್ಲಾಗ್ ಬರುತ್ತೆ ಸಿನಿಮಾದಲ್ಲಿ ಹೊಟ್ಟೆ ಮಾತ್ರ ಬೇಕಿತ್ತು ಸೊ ಚೆನ್ನಾಗಿ ಸಮೋಸ ತಿಳ್ಕೊಂಡು ಹೊಟ್ಟೆ ಬೆಳೆಸ್ಕೊಂಡು ಮತ್ತೆ ಸಾಕಷ್ಟು ಕೆಲಸ ಹೋಗಿದೆ ಸರ್ ಬಹಳ ಮುಖ್ಯ ಸರ್ ಆಗಲೇ ಆಗ್ಲೇ ಹೇಳಿದಾಗ ನನ್ನ ಕೆರಿಯರ್ಗೆ ನಾವು ಇಲ್ಲಿ ಗೊತ್ತಿರೋ ಎಲ್ರಿಗೂ ಈ ಸಿನಿಮಾ ಬಹಳ ಬಹಳ ಮುಖ್ಯ ಯಾಕೆ ಅಂದ್ರೆ ಇವತ್ತು ಈ ಸಿನಿಮಾ ಚೆನ್ನಾಗ್ ಆಯ್ತು ಮುಂದಿನ ದಿನಗಳಲ್ಲಿ ಹೊಸಬ್ರ ಮೇಲೆ ದುಡ್ಡು ಹಾಕುವಂತ ಭರವಸೆ ಎಲ್ರಿಗೂ ಬರುತ್ತೆ ಅಕಸ್ಮಾತ್ ಅದಾಗ್ಲಿಲ್ಲ ಅಂತಂದ್ರೆ ಮತ್ತೆ ಆ ಅಂಜಿಕೆಗಳು ಶುರು ಆಗುತ್ತೆ ಆಗಲ್ವಾ ಅಂತ ನನ್ನ ಕೆರಿಯರ್ಗೆ ನಾನು ಈ ಸಿನಿಮಾ ಯಾವಾಗಲೂ ಹೇಳ್ತಾ ಇರ್ತೀನಿ ನಮ್ಮ ನಿರ್ಮಾಪಕರಿಗೆ ಈ ಸಿನಿಮಾ ಪೂರ್ತಿಯಾಗಿ ನನ್ನ ತೆರೆ ಮೇಲೆ ನೋಡಿದಾಗ ನಾನು ಅವ್ರ ಸಂಬಂಧಿಕರೇನೋ ನನ್ನ ಲಾಂಚ್ ಮಾಡೋಕ್ಕೋಸ್ಕರ ಈ ಸಿನಿಮಾ ಮಾಡಿದಾರೆ ಅಷ್ಟು ಈ ಸಿನಿಮಾ ಯಾಕಂದ್ರೆ ನನ್ನೊಳಗಿರುವ ಒಬ್ಬ ಕಲಾವಿದರನ್ನ ಸಂಪೂರ್ಣವಾಗಿ ಪರಿಚಯ ಮಾಡ್ಕೊಟ್ಟಿದ್ದಾರೆ ಜನರಿಗೆ ಒಂದೊಂದು ಪಾತ್ರವಾಗಿ ಒಂದು ಸಿನಿಮಾದಲ್ಲಿ ಮಾಡಬಹುದು ಬಟ್ ಈ ಸಿನಿಮಾದಲ್ಲಿ ಮೂವ್ ಶೇಡ್ ಇದೆ ಒಂದು ಟ್ರಾವೆಲ್ ಜರ್ನಿ ಇದೆ ಸೊ ಅದೆಲ್ಲ ಕಲಾವಿದರಿಗೂ ಸಿಗೋದಿಲ್ಲ ಸರ್ ಆ ಒಂದು ಆತರದ ಒಂದು ಪಾತ್ರ ಸೊ ಅದು ನನಗೆ ಸಿಕ್ಕಿದೆ ನನ್ನ ಕೈಲಾದಷ್ಟು ನನಗೆ ತಿಳಿದಷ್ಟು ಆ ಪಾತ್ರಕ್ಕೆ ಪಾತ್ರವನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಇನ್ ಹದಿನಾರನೇ ತಾರೀಕು ರಿಲೀಸ್ ಆದಾಗ ನೀವೆಲ್ಲ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ ಅದ್ ಆಕ್ಚಲಿ ಹೇಳ್ಬೇಕಂದ್ರೆ ಕೋವಿಡ್ ಟೈಮು ಲಾಸ್ಟ್ ಕೋವಿಡ್ ಲಾಸ್ಟ್ ಸೆಕೆಂಡ್ ವೇವ್ ಆ ಟೈಮಲ್ಲಿ ತರ್ಡ್ ವೇವ್ ಆ ಟೈಮಲ್ಲಿ ಎಲ್ರಿಗೂ ಒಂದ್ ಭಯ ಇತ್ತು ಸರ್ ಅಂದ್ರೆ ಈಗ ಆ ಟೈಮಲ್ಲಿ ಎಲ್ಲರೂ ಹೊರಗೆ ಬರೋದಕ್ಕೆ ಯೋಚನೆ ಮಾಡ್ತಿದ್ವಿ ಹೇಗೆ ಏನು ಅಂತ ಬಟ್ ನಮಗೆ ಈ ಸೀಕ್ವೆನ್ಸ್ ಇತ್ತು ನಾವ್ ಮೆಂಟಲಿ ರೆಡಿ ಆಗಿದ್ವಿ ಅಂದ್ರೆ ಎಲ್ರು ಮಾತಾಡ್ಕೊಂಡು ನಾವಿಲ್ಲಿ ಹೋಗ್ತೀವಿ ಮಾಡ್ತೀವಿ ನಮ್ಗೆ ಕೋವಿಡ್ ಬರುತ್ತೆ ಸೊ ಬಂದ ಮೇಲೆ ಏನೇನೆಲ್ಲ ಮಾಡ್ಬೇಕು ಅನ್ನೋದಕ್ಕೆ ನಾವು ರೆಡಿ ಶೂಟಿಂಗ್ ಹೋಗಿದ್ವಿ ಅಂದ್ರೆ ಸಪರೇಟ್ ತಟ್ಟೆ ಇಡಿ ಮನೇಲಿ ಹೇಳ್ಬಿಟ್ಟು ಹೋಗಿದ್ದೆ ಸಪ್ರೇಟ್ ಆಗಿ ನನಗೆ ಸಪ್ರೇಟ್ ಇದು ಮಾಡ್ಬಿಡಿ ಸೊ ನನಗೆ ಬಂದ ಮೇಲೆ ಏನ್ ಬೇಕಾದ್ರೂ ಇದಾಗ್ಬೋದು ಯಾಕೆ ಕೇಳಬಹುದು ಮೇಲೆ ರೂಮ್ ಟೆರೆಸ್ ಮೇಲೆ ರೂಮ್ ಇದೆ ನನಗೆ ಸೊ ಅಲ್ಲಿ ಅಲ್ಲಿ ನಾನು ಬಂದ್ ಮಲಗ್ತೀನಿ ಇರ್ತೀನಿ ಅಂತ ಹೇಳಿ ಈ ತರ ಪ್ರಿಪೇರ್ ಆಗಿ ಹೋಗಿತ್ತು ಆಗ್ಲೇ ಸರ್ ಅದ್ರಲ್ಲಿ ಒಂದು ಸ್ವಲ್ಪ ತಂದು ಸಿನಿಮಾ ಹಾಕಿ ಅದೇನೇ ಆದ್ರೂ ಓಕೆ ಅಂತ ಅನ್ನೋದು ಬೇರೆ ಬಟ್ ನಮ್ಮ ಹತ್ರ ಒಂದಿಷ್ಟಿದೆ ನಮ್ಮ ಹತ್ರ ಒಂದಿಷ್ಟು ರಿಕ್ವೈರ್ಡ್ ರಿಸೋರ್ಸಸ್ ಇದೆ ಲಿಮಿಟೆಡ್ ರಿಸೋರ್ಸಸ್ ಇದೆ ನಮ್ಮ ಹತ್ರ ಸೆಟ್ ಹಾಕೊಂಡು ಇದು ಮಾಡ್ಕೊಂಡು ಆಗಲ್ಲ ಓಕೆ ಆಪ್ಷನ್ ಇದ್ದಾಗ ಏನ್ ಮಾಡ್ಬೋದು ಬೇರೆ ಯಾಕಂದ್ರೆ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡ್ತಾ ಇದೆ ಅದನ್ನ ನಾವೇನೋ ಸುಮ್ನೆ ಒಂದು ಇಂಪ್ಯಾಕ್ಟ್ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸ್ಕ್ರಿಪ್ಟ್ ನ ಜರ್ನಿಯಲ್ಲಿ ಅದು ಡಿಮ್ಯಾಂಡ್ ಮಾಡ್ತಾ ಇದೆ ಅದ್ರ ಜೊತೆಗೆ ಸೆಟ್ ಹಾಕೊಂಡ್ ಮಾಡೋದಕ್ಕೆ ಆಗ್ತಾ ಇಲ್ಲ ಸೊ ಏನ್ ಮಾಡಬಹುದು ಶೂಟ್ ಮಾಡೋಣ ಅದು ಯಾಕಂದ್ರೆ ನಾನು ಮುಂದೆ ಬಟ್ ಸ್ಕ್ರೀನ್ ಹಿಂದೆಗಡೆ ಇವರು ಇದ್ರು ಮ್ಯಾನ್ ಇದ್ರು ಎಲ್ಲಾ ಎಲ್ಲ ಟೆಕ್ನಿಷಿಯನ್ಸ್ ಅಲ್ಲಿ ಇದ್ರು ಅವ್ರು ಎಲ್ಲ ಟೆಕ್ನಿಷಿಯನ್ ನ ಯಾಕಂದ್ರೆ ಒಬ್ರು ಮಾಡಲ್ಲ ನಮ್ ಮ್ಯಾನ್ ಬರಲ್ಲ ಅಂತ ಹೇಳಿದ್ರು ಇರಲಿಲ್ಲ ಅವತ್ತು ಸೊ ಯಾರು ಬರಲ್ಲ ಅಂತ ಹೇಳಿದ್ರು ಆ ಸೀಕ್ವೆನ್ಸ್ ಆಗ್ತಾ ಇರಲಿಲ್ಲ ಎಲ್ಲರೂ ಇಲ್ಲ ಮಾಡೋಣ ಅಂತ ಹೇಳಿದ್ದು ಒಂದೇ ಕಾರಣಕ್ಕೆ ಸ್ಕ್ರಿಪ್ಟ್ ಮೇಲೆ ಇದ್ದಂತ ಭರವಸೆ ಎಲ್ಲರಿಗೂ ಆ ಸ್ಕ್ರಿಪ್ಟ್ ಮೇಲೆ ಮತ್ತೆ ಆ ಬರವಣಿಗೆ ಮೇಲೆ ಇದ್ದಂತ ಭರವಸೆ ಮತ್ತೆ ಹಿಂದೆ ಶೂಟ್ ಮಾಡ್ಕೊಂಡ್ ರಶಸ್ ನೋಡಿದ್ವಿ ರಶಸ್ ನೋಡಿದಾಗ ಬರ್ತಾ ಇದೆ ಈ ಸಿನಿಮಾ ಸರಿ ಮಾಡೋಣ ಅಂತ ಹೇಳಿ ಆ ನಿಟ್ಟಿನಲ್ಲಿ ಹೋಗಿ ಮಾಡ್ಕೊಂಡ್ ಬಂದಿದ್ದು ಇವತ್ತು ನಿಮ್ಗೆ ಸ್ಕ್ರೀನ್ ಮೇಲ್ ನನಗೆ ನೋಡುವಾಗ ನಾವ್ ಅದು ಮಾಡಿದ್ಕು ಸಾರ್ಥಕ ಅಂತ ಅನಿಸ್ತಾ ಇದೆ ಎಷ್ಟು ತಿಂಗಳು ಅಥವಾ ವರ್ಷ ಮಾಡಿ ಪ್ರಾಜೆಕ್ಟ್ ಸುಮಾರು ಒಂದು ಎರಡು ವರ್ಷಗಳ ಕಾಲ ಶೂಟ್ ಮಾಡಿದ್ವಿ ಸೊ ಎರಡ್ ಎರಡೂವರೆ ವರ್ಷಗಳ ಕಾಲ ಶೂಟ್ ಮಾಡಿದ್ವಿ ಚೇಂಜ್ ಓವರ್ಗಳು ಇತ್ತು ಅದೇ ಆಗಿ ಹೇಳಿದಾಗ ಬಹಳಷ್ಟು ಚೇಂಜ್ ಓವರ್ಗಳು ಇತ್ತು ಒಂದು ಸಣ್ಣ ಹುಡುಗನ ಪಾತ್ರ ಮಾಡಬೇಕಿತ್ತು ಅದಾದ ನಂತರ ಡಾರ್ಕ್ನೆಸ್ ಎಪಿಸೋಡ್ಗೆ ಗಡ್ಡ ಮತ್ತೆ ಕೂದಲು ಎಲ್ಲ ನಂದೆ ಗಡ್ಡ ಕೂದಲಿ ಅದು ಅಂಟಿಸಿರೋದಲ್ಲ ಸೊ ಅದನ್ನ ಬಿಡೋಕ್ಕೆ ಟೈಮ್ ಬೇಕಾಗಿತ್ತು ಮತ್ತೆ ಕಾಲೇಜ್ ಗೆಟ್ ಅಪ್ ಆಗ್ಬೇಕಾಗಿತ್ತು ನಿಮ್ಮ ನಿಮ್ ಕಾಲೇಜ್ ಎಪಿಸೋಡ್ ಎಲ್ಲ ನೋಡಿದ್ರೆ ಡಾರ್ಕ್ನೆಸ್ ಎಪಿಸೋಡ್ ಆದಮೇಲೆ ಮಾಡಿತ್ತು ಆ ಸೀಕ್ವೆನ್ಸ್ ಅದು ಸೊ ಅಲ್ಲಿಗೆ ಆಗ್ಬೇಕಾಗಿತ್ತು ಸೊ ಹೀಗೆ ಚೇಂಜ್ ಓವರ್ ಗಳಿಗೆ ಬಹಳ ಸಮಯ ಬೇಕಿತ್ತು ಅಂಡ್ ಕೆಲವು ಕಡೆ ಲೊಕೇಶನ್ಸ್ ಬೇಕಾದಂತಹ ಲೊಕೇಶನ್ ಸಿಗ್ತಾ ಇರಲಿಲ್ಲ ಸೊ ಹಾಗಾಗಿ ಅದಕ್ಕೋಸ್ಕರ ವೇಟ್ ಮಾಡಿ ಅದೇ ಲೊಕೇಶನ್ ಶೂಟ್ ಮಾಡಿದ್ವಿ ಲವ್ ಸ್ಟೋರಿ ಮೇಲ್ ಒಂದು ಲವ್ ಸ್ಟೋರಿ ತರ ಕಾಣುತ್ತೆ ಲವ್ ಲವ್ ಸ್ಟೋರಿ ಬಟ್ ಲವ್ ಸ್ಟೋರಿ ಅಷ್ಟೇನಾ ಖಂಡಿತವಾಗ್ಲೂ ಅಲ್ಲ ಇಲ್ಲಿ ಪ್ರೀತಿ ಬಗ್ಗೆ ಮಾತಾಡ ಕೊಟ್ಟಿದ್ದೀವಿ ಪ್ರೀತಿ ಅಂತ ಹೇಳಿದಾಗ ಒಂದು ಗಂಡು ಹೆಣ್ಣಿನ ಮಧ್ಯ ಮಾತ್ರ ಇರೋದಿಲ್ಲ ತಂದೆ ಮಗನ ತಾಯಿ ಮಗನ ಬಾಂಧವ್ಯ ಆಗಿರ್ಬೋದು ಸ್ನೇಹಿತರ ಬಾಂಧವ್ಯ ಆಗಿರ್ಬೋದು ಎಲ್ಲರ ಬಗ್ಗೆ ಒಂದು ಲೈಫ್ ನ ಒಂದು ಜರ್ನಿ ಆಕತೆ ನೀವು ಹೇಳಿದಂತ ಸಿನಿಮಾಗಳು ಎಲ್ಲವೂ ಒಂದು ವಿಷಯದ ಬಗ್ಗೆ ಮಾತಾಡ್ತವೆ ಇಲ್ಲಿ ಖಂಡಿತವಾಗ್ಲೂ ಬಗ್ಗೆ ಮಾತಾಡಿದ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದೀವಿ ಅದಕ್ಕೆ ಲೈನ್ ಕೂಡ ನಾವು ಹಾಕಿದೀವಿ ಕೆಟಿಎಂ ರೈಸಿಂಗ್ ಲವ್ ಅಂತ ಹಾಕೋದಕ್ಕೂ ಒಂದು ಪರ್ಟಿಕ್ಯುಲರ್ ಕಾರಣ ಇದೆ ನೀವು ಇಡೀ ಸಿನಿಮಾ ನೋಡಿದಾಗ ಆ ಜರ್ನಿ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಅದ ಹದ್ನಾರನೇ ತಾರೀಕು ಗೊತ್ತಾಗುತ್ತೆ Nem